Hello everyone, welcome back to Sahana Kishore vlog. ನಾನಿವತ್ತಿನ ವ್ಲಾಗಲ್ಲಿ ನಮ್ಮ ಅಂಗಡಿಯಲ್ಲಿ ಇರೋಂಥ ಒಂದು ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ನಮ್ಮ ಅಂಗಡಿ ಹೆಸರು ಬಂದು ನವಿ ಫ್ಯಾಷನ್ ಅಂತ. ಅಂದರೆ ನಂದು ಆಲ್ರೆಡಿ ಒಂದು 5 ವರ್ಷದಿಂದನೂ ಒಂದು ಬಟ್ಟೆ ಅಂಗಡಿ ಇತ್ತು. ಬಟ್ ಕಾರಣಾಂತರದಿಂದ ನನ್ನ ಅಂಗಡಿನ ತೆಗಿಬೇಕಾಯಿತು. ಅಂದರೆ ಪಾಪು ನೋಡ್ಕೊಂಡು ಅಂಗಡಿ ಮಾಡೋಕ್ಕಾಗಲ್ಲ ಅಂತ ಮನೇಲೇ ಮಾಡ್ಕೊಂಡಿದ್ದೀನಿ. ಆವಾಗ ಅಂಗಡಿ ಹೆಸರು ಇದ್ದಿದ್ದು ನತೀಕ್ಷ ಫ್ಯಾಷನ್ ಅಂತ. ಬಟ್ ಇವಾಗ ನವಿ ಫ್ಯಾಷನ್ ಅಂತ ಮಾಡಿದ್ದೀವಿ. ಅಂದರೆ NA ಅಂದರೆ ನತೀಕ್ಷ, VI ಅಂದರೆ ವಿತಿಕ್ಷಾ ಅಂತ. ಇಬ್ಬರ ಹೆಸರನ್ನು ಕೂಡ ಸೇರಿಸಿ ನತೀಕ್ಷ, ಇದು ನತೀಕ್ಷ ಫ್ಯಾಷನ್ ಅಂತ ಇದ್ದಿದ್ದನ್ನ ನವಿ ಫ್ಯಾಷನ್ ಅಂತ ಮಾಡಿದ್ದೀವಿ ಅಷ್ಟೇ. ಆದ್ದರಿಂದ ನವಿ ಫ್ಯಾಷನಲ್ಲಿ ಯಾವ್ಯಾವ ರೀತಿ ಒಂದು ಕಲೆಕ್ಷನ್ಸ್ ಇದೆ ಅಂತ ನನ್ನ ವ್ಲಾಗಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಆದಷ್ಟು ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕ್ವಾಲಿಟಿ ಅಂತೂ ನೀವೇನು ಮಾತಾಡೋಂಗೆ ಇಲ್ಲ, ಅಷ್ಟು ಚೆನ್ನಾಗಿರೋಂಥ ಕ್ವಾಲಿಟಿನ ನಾವು ಕೊಡ್ತಾ ಇದ್ದೀವಿ ಅಂಥೇಳಿ ಒಂದು ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾವ್ಯಾವ ರೀತಿ ಒಂದು ಕಲೆಕ್ಷನ್ಸ್ ಇದೆ, ಯಾವ ರೀತಿ ಒಂದು ಟಾಪ್ಸ್ಗಳಿವೆ, ಹಾಗೆ ಕ್ವಾಲಿಟಿ ಅಂತೂ ನೀವೇನು ಮಾತಾಡೋಂಗಿಲ್ಲ. ಈ ಥರ ನಾನು ವೇರ್ ಮಾಡಿರೋಂಥ ಒಂದು ಟಾಪ್ಸ್ಗಳು ರಾಗ ರಂಗ ಅಂತ ಹೇಳಿ ಬ್ರ್ಯಾಂಡೆಡ್ ಇದು. ಆ ಒಂದು ಟಾಪ್ಸ್ನ ನಾವು 1000ಗೆ 4 ಟಾಪ್ಸ್ನ ಕೊಡ್ತಾ ಇದ್ದೀವಿ. ಹಾಗೆಯೇ ನೋಡಿ, ತುಂಬ ಜನ ಬುಕ್ ಮಾಡ್ಕೋತಾ ಇದ್ದಾರೆ. ನೋಡಿ, ಇವ್ರು ಬುಕ್ ಮಾಡ್ಕೊಂಡಿರೋದು ಕನಕಪುರ ಅಂತ ಹೇಳಿ ತುಂಬ ದೂರ ದೂರ ಊರುಗಳಿಂದನೂ ಕೂಡ ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ಥರ ಇನ್ನೂ ಯಾರೆಲ್ಲ ಬುಕ್ ಮಾಡ್ಕೊಂಡಿಲ್ವೋ ಆದಷ್ಟು ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾವ ರೀತಿ ಒಂದು ಕಲೆಕ್ಷನ್ಸ್ ಇದೆ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಆಲ್ಮೋಸ್ಟು ನಾವು ಹೇಳಿರೋಂಥ, ಅಂದರೆ ನಾವು ಕೊಡ್ತಾರಂಥ ಒಂದು ಟಾಪ್ಸ್ಗಳಾಗಿರ್ಬೋದು, ಲೆಗಿನ್ಸ್ ಆಗಿರ್ಬೋದು, ಹಾಗೆ ಯಾವುದೇ ಒಂದು ಕುರ್ತಾ ಸೆಟ್ ಆಗಿರ್ಬೋದು, ಎಲ್ಲವೂ ಕೂಡ ಬ್ರ್ಯಾಂಡೆಡಲ್ಲೇ ಕೊಡ್ತಾ ಇರೋದು. ಯಾವುದು ಕೂಡ ನಾವು ಲೋಕಲಲ್ಲಿ ಕೊಡ್ತಾ ಇಲ್ಲ. ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡೋಂಗಿಲ್ಲ, ಅಷ್ಟು ಚೆನ್ನಾಗಿರೋಂಥ ಕ್ವಾಲಿಟಿನ ಕೊಡ್ತಾ ಇದ್ದೀವಿ. ಲೆಗಿನ್ಸ್ ಅಂತೂ ಗೋ ಕಲರ್ಸ್ ಬ್ರ್ಯಾಂಡಲ್ಲಿ ತುಂಬ ಚೆನ್ನಾಗಿರೋಂಥ ಬ್ರ್ಯಾಂಡಲ್ಲಿ ನಾವು 1000ಗೆ 5 ಲೆಗಿನ್ಸ್ನ ಕೊಡ್ತಾ ಇದ್ದೀವಿ. ಆಲ್ರೆಡಿ ಒಂದು 2 ಸಲ ನಾವು ಸ್ಟಾಕ್ನ ತರಿಸಿ ಸೇಲ್ ಕೂಡ ಆಗಿ ಇವಾಗ ಮತ್ತೆ ತರಿಸ್ಕೊಂಡಿರೋದು. ಬೇಕು ಅನ್ನೋರು ಇವಾಗಲೂ ಕೂಡ ಒಂದು ಸ್ವಲ್ಪ ಸ್ಟಾಕ್ ಇದೆ, ಬೇಕು ಅಂದರೆ ಅದನ್ನು ಕೂಡ ಬುಕ್ ಮಾಡ್ಕೋಬೋದು. ಈ ಒಂದು ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಾವೇ ಇರೋಂಥ ಒಂದು ಕಲೆಕ್ಷನ್ಸ್ನ ಫೋಟೋಸ್ ಕೂಡ ನಿಮಗೆ ಶೇರ್ ಮಾಡ್ತೀವಿ. ನೀವು ಅದರಲ್ಲಿ ಸೆಲೆಕ್ಷನ್ ಮಾಡಿಕೊಂಡು ನೀವು ತೊಗೋಬೋದು ಬೇಕು ಅನ್ನೋರು. ನೋಡಿ, ಈ ರೀತಿ ಒಂದು ಟಾಪ್ಸ್ಗಳು ನಾನು ಹಿಂಗೇ ತೋರಿಸ್ತಾ ಹೋಗ್ತೀನಿ. ಇದು ಎಲ್ಲ ಆಲ್ಮೋಸ್ಟ್ 3/4 ಸ್ಲೀವ್ ಬರುತ್ತೆ. ಟಾಪ್ ಲೆಂತು ಕೂಡ ತುಂಬಾ ಚೆನ್ನಾಗಿದೆ, ಶಾರ್ಟ್ ಏನು ಬಂದಿಲ್ಲ, ತುಂಬ ಚೆನ್ನಾಗಿದೆ. ಹಾಗೆ ಕೆಲವೊಂದಕ್ಕೆ ಪಾಕೆಟ್ ಇದೆ, ಕೆಲವೊಂದಕ್ಕೆ ಪಾಕೆಟ್ ಇಲ್ಲ. ರಾಗರಂಗ್ ಬ್ರ್ಯಾಂಡಲ್ಲಂತೂ ಎಲ್ಲದಕ್ಕೂ ಕೂಡ ಪಾಕೆಟ್ ಇದೆ. ಇದು ನೋಡ್ತಾ ಇರ್ಬೋದು ನೀವು, ಆವಾಸ ಬ್ರ್ಯಾಂಡ್ ಇದು. ನೀವು ನೋಡ್ತಾ ಇರ್ಬೋದು, ಇದು ಆವಾಸ ಬ್ರ್ಯಾಂಡು. ಈ ಒಂದು ಬ್ರ್ಯಾಂಡಲ್ಲಿ ನಾವು 899ಗೆ 3 ಟಾಪ್ಸ್ನ ಕೊಡ್ತಾ ಇದ್ದೀವಿ. 899ಗೆ ಆವಾಸ ಬ್ರ್ಯಾಂಡಲ್ಲಿ 3 ಟಾಪ್ಸ್ನ ಎಲ್ಲೂ ಕೂಡ ಕೊಡೋದಿಲ್ಲ. ಇಲ್ಲಿ MRP ನೋಡ್ಬೋದು ನೀವು, 599 ಇದೆ. ನೋಡಿ, 599 ಇರೋದು ಇಲ್ಲಿ MRP. ಅಂದರೆ ಒಂದು ಟಾಪೇ 599 ಇದೆ. ನೀವು ಮಾಲಲ್ಲೆಲ್ಲ ತೊಗೊಂಡ್ರೆ ನೀವು ಇಷ್ಟೇ ಕೊಡಬೇಕಾಗಿರುತ್ತೆ, ಬಟ್ ನಾವು ಆಫರಲ್ಲಿ ಕೊಡ್ತಾ ಇದ್ದೀವಿ. ಆದಷ್ಟು ಬೇಕು ಅನ್ನೋರು 899ಗೆ 3 ಟಾಪ್ಸ್ ಇದೆ. ಆಲ್ ಸೈಜಸಲ್ಲಿ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿರೋಂಥ ಕಲರ್ಸಲ್ಲಿ, ತುಂಬ ಚೆನ್ನಾಗಿರೋಂಥ ಡಿಸೈನ್ಸಲ್ಲಿ ಅವೈಲೇಬಲ್ ಇದೆ. ಬೇಕು ಅನ್ನೋರು ಆದಷ್ಟು ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಒಂದು ಕಲೆಕ್ಷನ್ಸ್ನ ತೋರಿಸ್ತೀನಿ, ನಾನು ಸ್ವಲ್ಪ ತೋರಿಸ್ತೀನಿ ಇವತ್ತು ನಿಮಗೆ. ನೀವು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಇರೋಂಥ ಕಲೆಕ್ಷನ್ಸ್ ಎಲ್ಲನೂ ಕೂಡ ನಾವು ಫೋಟೋನ ಶೇರ್ ಮಾಡ್ತೀವಿ, ನೀವು ಅದರಲ್ಲೇ ನೋಡ್ಬಿಟ್ಟು ತೊಗೋಬೋದು. ಇದು ಯಾವ ರೀತಿ ಬರುತ್ತೆ ಅನ್ನೋದನ್ನು ಕೂಡ ಒಂದ್ಸಲ ಓಪನ್ ಮಾಡಿ ತೋರಿಸ್ತೀನಿ.
ನೋಡಿ, ಟಾಪ್ ಲೆಂತ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. 3/4 ಸ್ಲೀವ್ ಬರುತ್ತೆ. ನಾನಿವಾಗ ತೋರಿಸಿರೋಂಥ ಸೈಜ್ ಬಂದು ಎಸ್ ಸೈಜಲ್ಲೇ ಇಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಆವಾಸ ಬ್ರ್ಯಾಂಡು ನೋಡಿ, ಇದರಲ್ಲೇ ಈ ಥರ ಒಂದು ಪ್ಯಾಟರ್ನಲ್ಲಿ ಕೂಡ ಇದೆ. ತುಂಬ ಚೆನ್ನಾಗಿರೋಂಥ ಕ್ವಾಲಿಟಿ. ಹಾಗೆಯೇ ಇದು ಕೂಡ ಒಂದು ಬ್ರ್ಯಾಂಡು. ಇದ್ರ ಒಂದು ಯಾವ ಬ್ರ್ಯಾಂಡು ಅಂದರೆ ಪ್ರತ್ಯಕ್ಷ ಅಂತೇಳಿ ಒಂದು ಬ್ರ್ಯಾಂಡ್ ನೇಮು. ಇದು ನಿಮಗೆ ನೋಡಿ ಲಿವಾಸ್ ಟ್ಯಾಗ್ ಕೂಡ ಕೊಟ್ಟಿದ್ದಾರೆ. ಹಾಗೆ ನೋಡಿ, 799 ರುಪೀಸು ಇದು MRP ಇದೆ ಒಂದು ಟಾಪು. ತುಂಬ ಚೆನ್ನಾಗಿದೆ, ತುಂಬ ಲೆಂತಿಯಾಗಿ, ಕ್ವಾಲಿಟಿ ಅಂತೂ ನೀವೇನು ಇದೇ ಮಾಡೋಂಗಿಲ್ಲ, ಅಷ್ಟು ಚೆನ್ನಾಗಿ. ಉದ್ದಕ್ಕೂ ಕೂಡ ಬಟನ್ಸ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ನಾನು ಫುಲ್ಲು ಉದ್ದಕ್ಕೂ ವೀಡಿಯೋ ಮಾಡ್ಕೊಂಡು ತೋರಿಸೋಣ ಅಂದರೆ ನನಗೆ ಒಂದು ಸ್ವಲ್ಪ ಹುಷಾರಿಲ್ವಲ್ಲ, ಅದರಿಂದ ಕೂತ್ಕೊಂಡೇ ವೀಡಿಯೋ ಮಾಡ್ತಾಯಿದ್ದೀನಿ. ಏಕೆಂದರೆ ಒಂದು ಸ್ವಲ್ಪ ವೀಕ್ನೆಸ್ ಜಾಸ್ತಿ ಆಗಿ ನನಗೆ ಸುಸ್ತು ಕೂಡ ಜಾಸ್ತಿ ಆಗಿದೆ, ಜಾಸ್ತಿ ಹೊತ್ತು ನಿಲ್ಲೋದಕ್ಕೂ ಆಗ್ತಾಯಿಲ್ಲ. ಆದ್ದರಿಂದ ಕೂತ್ಕೊಂಡೇ ವೀಡಿಯೋ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮನೇಲೇ ಕೂತ್ಕೊಂಡು ಈ ಒಂದು ಬಿಸ್ನೆಸ್ನ ಮಾಡ್ತಾ ಇರೋದು ನಾನು. ನೀವು ಅಂದರೆ ಸಪೋರ್ಟ್ ಮಾಡೋರಿದ್ದರೆ ಎಲ್ಲಿ ಬೇಕಾದ್ರೂ ಬಿಸ್ನೆಸ್ ಮಾಡ್ಬೋದು ಅಂತ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಒಂದು ಕುರ್ತಿ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ನೀವೇನು ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿರೋಂಥ ಕ್ವಾಲಿಟಿನ ನಾವು ಕೊಡ್ತಾ ಇರೋದು. ಅದರಲ್ಲೇ ನೋಡಿ ಡಾರ್ಕ್ ಕಲರ್ಸಲ್ಲೂ ಕೂಡ ಇದೆ, ಲೈಟ್ ಕಲರ್ಸಲ್ಲೂ ಕೂಡ ಇದೆ. ತುಂಬ ಚೆನ್ನಾಗಿರೋಂಥ ಡಿಸೈನ್ಸ್ಗಳಲ್ಲಿ ಅವೈಲೇಬಲ್ ಇದೆ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿರೋಂಥ ಡಿಸೈನ್ಸ್ ಇದು. ಒಳ್ಳೊಳ್ಳೆ ಕಲರ್ಸಲ್ಲಿ ಅಫಿಷಿಯಲ್ ನೀವು ಆಫೀಸ್ ವೇರ್ಗಂತೂ ತುಂಬ ಚೆನ್ನಾಗಿ ಇದಾಗುತ್ತೆ. ಅಷ್ಟು ಚೆನ್ನಾಗಿರೋಂಥ ಕುರ್ತೀಸ್ಗಳನ್ನ ನಾವು 899ಗೆ 3 ಕುರ್ತೀಸ್ನ ಕೊಡ್ತಾ ಇದ್ದೀವಿ. ಕಾಲರ್ ನೆಕ್ ಇದು ಚೈನೀಸ್ ಕಾಲರ್, ಇದು ಚೈನೀಸ್ ಕಾಲರ್ ಬರುತ್ತೆ ನೋಡಿ, ಆ ಥರ ಒಂದು ಕಾಲರ್ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ನೋಡಿ, ಈ ಥರ ಒಂದು ಲೈಟ್ ಕಲರ್ಸಲ್ಲಿ ಒಳ್ಳೊಳ್ಳೆ ಕಲರ್ಸಲ್ಲಿ ಅವೈಲೇಬಲ್ ಇದೆ. ಹಾಗೆ ನೋಡಿ, ಇದು ಆವಾಸ ಬ್ರ್ಯಾಂಡು. ಆವಾಸ ಬ್ರ್ಯಾಂಡಲ್ಲಿ ಕೂಡ 899ಗೆ 3 ಟಾಪ್ಸ್ ಕೊಡ್ತಾ ಇದೀವಿ. ಪ್ರತ್ಯಕ್ಷ ಬ್ರ್ಯಾಂಡಲ್ಲಿ ಕೂಡ 899ಗೆ 3 ಟಾಪ್ಸ್ನ ಕೊಡ್ತಾ ಇದ್ದೀವಿ. ತುಂಬ ಚೆನ್ನಾಗಿರೋಂಥ ಕಲರ್ಸಲ್ಲಿ ಅವೈಲೇಬಲ್ ಇದೆ. ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಾವು ಫೋಟೋಸ್ ಕೂಡ ಸೆಂಡ್ ಮಾಡ್ತೀವಿ. ನೀವು ಯಾವುದೇ ಒಂದು ಪ್ಲೇಸಲ್ಲಿರಿ, ನಮಗೆ ಗುಲ್ಬರ್ಗ, ಧಾರವಾಡ, ರಾಯಚೂರು, ಮಂಗಳೂರು, ಚಿಕ್ಕಮಗಳೂರು ಈ ರೀತಿ ಎಲ್ಲ ಬೇರೆ ಬೇರೆ ಕಡೆಯಿಂದಲೇ ಜಾಸ್ತಿ ಬುಕ್ ಮಾಡ್ಕೋತಾ ಇದ್ದಾರೆ. 100 ರುಪೀಸ್ ಕೊರಿಯರ್ ಚಾರ್ಜಸ್ ಆಗುತ್ತೆ ಅಷ್ಟೇ, ಆನ್ಲೈನ್ ಪೇಮೆಂಟ್ ಇರುತ್ತೆ. ತುಂಬ ಚೆನ್ನಾಗಿರೋಂಥ ಕ್ವಾಲಿಟಿನೇ ನಾವು ಕೊಡ್ತಾ ಇರೋದು. ನೀವೇ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಈ ಥರ ಗೋಲ್ಡ್ ಪ್ರಿಂಟಲ್ಲಿ ಕೂಡ ಇದೆ, ಬಟ್ ಪ್ರಿಂಟು ಏನು ಕೂಡ ಹೋಗೋದಿಲ್ಲ, ಅಷ್ಟು ಚೆನ್ನಾಗಿ ಕ್ವಾಲಿಟಿನ ಕೊಟ್ಟಿದ್ದಾರೆ. ನೋಡಿ, ಈ ರೀತಿ ಕಲೆಕ್ಷನ್ಸ್ ಇದೆ. ನಾನು ಇವಾಗ ಒಂದು ಸ್ವಲ್ಪ ನಿಮಗೆ ತೋರಿಸಿದ್ದೀನಿ, ಯಾಕೆಂದರೆ ಕ್ವಾಲಿಟಿ ನೋಡ್ಕೊಳ್ಳಿ ಅಂತ. ಇನ್ನೂ ಬೇಕಾದಷ್ಟು ಟಾಪ್ಸ್ಗಳಿವೆ, ನೀವು ಬೇಕು ಅನ್ನೋರು ಬುಕ್ ಮಾಡಿಕೊಂಡು ತೊಗೋಬೋದು. 899ಗೆ 3 ಟಾಪ್ಸ್ ಆರಾಮಾಗಿ ತೊಗೋಬೋದು. 1000ಗೆ 5 ಲೆಗಿನ್ಸ್ನ ಎಲ್ಲೂ ಕೂಡ ಕೊಡೋದಿಲ್ಲ, ಅದು ಬ್ರ್ಯಾಂಡೆಡ್ ಕೊಡೋದಿಲ್ಲ. ಅನ್ಬ್ರ್ಯಾಂಡ್ ಬೇಕಾದ್ರೆ ಕೊಡ್ತಾರೆ, ಬಟ್ ಬ್ರ್ಯಾಂಡೆಡಲ್ಲಿ 1000ಗೆ 5 ಲೆಗಿನ್ಸ್ ಎಲ್ಲೂ ಕೂಡ ಕೊಡೋದಿಲ್ಲ, ನಾವು ಕೊಡ್ತಾ ಇದ್ದೀವಿ. ಬೇಕು ಅನ್ನೋರು ಬೇಗ ಬೇಗ ತೊಗೊಳ್ಳಿ. ಅದು ಕೂಡ ಆಲ್ರೆಡಿ 3 ಸಲ ರೀಸ್ಟಾಕ್ ಆಗಿರೋದು. ಇವಾಗ ಒಂದು ಸ್ವಲ್ಪನೇ ಇದೆ, ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೋಬೋದು. ನಾನು ನೆಕ್ಸ್ಟ್ ನಿಮಗೆ ಕುರ್ತಾ ಸೆಟ್ನ ತೋರಿಸ್ತಾ ಇದ್ದೀನಿ.
ಈ ಒಂದು ಕುರ್ತಾ ಸೆಟ್ ಬಂದು ಈ ಥರ ಒಂದು ಕಾಲರಲ್ಲೂ ಕೂಡ ಇದೆ, ಈ ಥರ ಒಂದು ವಿ ಶೇಪ್ ಕಾಲರಲ್ಲಿ ಕೂಡ ಇದೆ, ಮಾಮೂಲಿ ಕಾಲರಲ್ಲೂ, ಮಾಮೂಲಿ ರೌಂಡ್ ನೆಕ್ ಕಾಲರಲ್ಲಿ ಕೂಡ ಅವೈಲೇಬಲ್ ಇದೆ. ಇದು ಕೂಡ ಅಷ್ಟೇ ನಿಮಗೆ ಪ್ರತ್ಯಕ್ಷ ಬ್ರ್ಯಾಂಡಲ್ಲೇ ಇರೋದು. ನೋಡಿ, ಇದು ಎಸ್ ಸೈಜ್ ಇದು. ಇದಕ್ಕೆ ಪ್ಯಾಂಟ್ ಕೂಡ ಅವೈಲೇಬಲ್ ಇದೆ, ವೇಲ್ ಬರಲ್ಲ, ಅಂದರೆ 2 ಪೀಸ್ ಸೆಟ್ ಇದು. ಇದನ್ನು ನೀವು 899ಗೆ 2 ಸೆಟ್ನ, ಅಂದರೆ 2 ಪೀಸ್ನ ತೊಗೋಬೋದು. 899ಗೆ 2 ಸೆಟ್ ಬರುತ್ತೆ ನಿಮಗೆ. ನೀವು ಒಂದನ್ನ ತೊಗೋತೀವಿ ಅಂತಂದರೆ 500 ಬೀಳುತ್ತೆ ಒಂದಕ್ಕೆ. ತುಂಬ ಚೆನ್ನಾಗಿರೋಂಥ ಕ್ವಾಲಿಟಿ, ಬ್ರ್ಯಾಂಡೆಡು. ಅದು ಅಲ್ಲದೆ ಪ್ಯಾಂಟ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕ್ವಾಲಿಟಿ ಕೊಟ್ಟಿದ್ದಾರೆ ಅಂತ. ಬಟ್ಟೆನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಎಲೆಕ್ಟ್ರಿಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕ್ವಾಲಿಟಿ ಕೊಟ್ಟಿದ್ದಾರೆ. ವಿತ್ ಪಾಕೆಟ್ ಕೂಡ ಅವೈಲೇಬಲ್ ಇದೆ ನೋಡಿ, ವಿತ್ ಪಾಕೆಟ್ ಇದೆ ಎಲ್ಲದಕ್ಕೂ ಕೂಡ. ಪ್ಯಾಂಟಲ್ಲಿ ಕೂಡ ಪಾಕೆಟ್ ಇದೆ. ಹಾಗೆಯೇ ನೋಡಿ, ಟಾಪು ತುಂಬ ಚೆನ್ನಾಗಿ ಲೆಂತಿಯಾಗಿ ಕೊಟ್ಟಿದ್ದಾರೆ. 3/4 ಸ್ಲೀವ್ ಬರುತ್ತೆ. ಇದರಲ್ಲೇ ಸುಮಾರು ಕಲೆಕ್ಷನ್ಸ್ ಅವೈಲೇಬಲ್ ಇದೆ ನೋಡಿ. ಪ್ರತ್ಯಕ್ಷ ಬ್ರ್ಯಾಂಡ್ ಅಂತ ನಿಮಗೆ ಈ ನೆಕ್ಕು ಇವಾಗಂತೂ ಈ ನೆಕ್ಕು ತುಂಬಾ ಟ್ರೆಂಡಿಂಗಲ್ಲಿರೋದ್ರಿಂದ ಈ ಥರ ಒಂದು ನೆಕ್ಕಲ್ಲಿ ಈ ಒಂದು ಕುರ್ತಾ ಸೆಟ್ನ ಮಾಡಿರೋದು. ನಿಮ್ಗೆ ಆ ಥರ ನೆಕ್ ಇಷ್ಟ ಆಗಿಲ್ಲ ಅಂತಂದರೆ ಮಾಮೂಲಿ ರೌಂಡ್ ನೆಕ್ಕಲ್ಲೂ ಕೂಡ ಅವೈಲೇಬಲ್ ಇದೆ. ನನ್ನ ಮಗಳು ಸುಮ್ಮನೆ ಆಟ ಆಡ್ತಾ ಇದ್ದಾಳೆ ಪಾಪ, ಅವತ್ತು ಏನು ಬಗ್ಗೆನೂ ಅಳ್ತಾ ಇಲ್ಲ, ಆದ್ದರಿಂದ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ಇದು ರೌಂಡ್ ನೆಕ್ ಬರುತ್ತೆ, ಇದು ಕೂಡ 3/4 ಸ್ಲೀವ್ ಬರುತ್ತೆ. ನೀವು MRP ನೋಡ್ಬೋದು, 1299 ರುಪೀಸ್ ಇದೆ. ನೋಡಿ, ಸೈಜು ಅಷ್ಟೇ, ಸೈಜ್ ವೈಸು ತುಂಬಾ ಸೈಜ್ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಪ್ರತ್ಯಕ್ಷ ಬ್ರ್ಯಾಂಡಲ್ಲಿ 3XLವರೆಗೂ ಕೂಡ ಸೈಜಸ್ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿ ಸೈಜ್ನ ಕೊಟ್ಟಿದ್ದಾರೆ. ನೋಡಿ, ಸ್ಲೀವ್ ಈ ಥರ ಬರುತ್ತೆ. ಪ್ಯಾಂಟ್ ಯಾವ ರೀತಿ ಇರುತ್ತೋ ಅದೇ ಥರ ಸ್ಲೀವಲ್ಲೂ ಕೂಡ ಒಂದು ಬಾರ್ಡರ್ನ ಕೊಟ್ಟಿದ್ದಾರೆ. ನೋಡಿ, ಈ ರೀತಿ ಬರುತ್ತೆ ಇದು. ನೀವು ಇದನ್ನು ಐರನ್ ಮಾಡಿಬಿಟ್ಟು ಹಾಕೋಬೇಕು ಅನ್ನೋ ಪ್ರಾಬ್ಲಮ್ ಕೂಡ ಇಲ್ಲ, ತುಂಬ ಚೆನ್ನಾಗಿ ಕ್ವಾಲಿಟಿ ಇದೆ. ನೀವು ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಿಮಗೆ ಇದು ಎರಡನ್ನ ತೊಗೋತೀವಿ ಅಂತಂದರೆ 450 ರುಪೀಸ್ ಬೀಳುತ್ತೆ. ನೀವು ಒಂದನ್ನು ತೊಗೋತೀವಿ ಅಂದರೆ 500 ರುಪೀಸ್ ಬೀಳುತ್ತೆ. ಪ್ಯಾಂಟು ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಆಫೀಸ್ ವೇರ್ಗೆ ಆರಾಮಾಗಿ ವೇರ್ ಮಾಡ್ಬೋದು. 3 ಪೀಸ್ ಸೆಟ್ ಕೂಡ ಇದೆ, ಅಂದರೆ ವೇಲ್ ಕೂಡ ಅವೈಲೇಬಲ್ ಇದೆ. ಬಟ್ ಅದರಲ್ಲಿ ಕಲೆಕ್ಷನ್ಸ್ ಖಾಲಿಯಾಗಿದೆ, ಇವಾಗ ಮತ್ತೆ ತರ್ಸೋಕ್ಕೆ ಅಂತ ಹೇಳಿದ್ದೀವಿ. ಬರ್ತಿದ್ದಂಗೆ ಅದನ್ನು ಕೂಡ ನಾನು ಶೇರ್ ಮಾಡ್ಕೋತೀನಿ. ಆದಷ್ಟು ಸಪೋರ್ಟ್ ಮಾಡಿ ಈ ಒಂದು ಕೆಲಸಕ್ಕೆ. ನೋಡಿ, ಎಲ್ಲದಕ್ಕೂ ಕೂಡ ಪಾಕೆಟ್ ಕೊಟ್ಟಿದ್ದಾರೆ. ನೋಡಿ, ಪ್ಯಾಂಟು ಅಷ್ಟೇ ತುಂಬ ಚೆನ್ನಾಗಿ ಪೆನ್ಸಿಲ್ ಕಟ್ ಇದು ಪ್ಯಾಂಟು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಈ ರೀತಿ ಒಂದು ಕುರ್ತಾ ಸೆಟ್ಗಳಿವೆ. ಇದರಲ್ಲಿ ತುಂಬಾ ಚೆನ್ನಾಗಿರೋಂಥ ಕಲರ್ಸ್ಗಳಿವೆ. ನೋಡಿ, ಈ ಥರ ಒಂದು ಕಲರ್ ಕೂಡ ಅವೈಲೇಬಲ್ ಇದೆ. ಹಾಗೆಯೇ ಈ ಥರ ಒಂದು ನೆಕ್ಕಲ್ಲೂ ಕೂಡ ತುಂಬಾ ಕಲರ್ಸ್ ಇದೆ. ಬೇಕು ಅನ್ನೋರು ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಾವು ಸೆಂಡ್ ಮಾಡಿಕೊಡ್ತೀವಿ. ನೋಡಿ, ಈ ರೀತಿ ಇವಾಗ ತೋರಿಸಿದ್ನಲ್ಲ ಅದೇ ಕಲರ್ ಇದು. ನೋಡಿ, ಈ ಥರ ಒಂದು ಒಳ್ಳೊಳ್ಳೆ ಕಲರ್ಸಲ್ಲಿ ಸೆಟ್ಗಳು ಅವೈಲೇಬಲ್ ಇದೆ.
ನೋಡಿ, ಈ ರೀತಿ ಕಲರಲ್ಲೂ ಕೂಡ ಅವೈಲೇಬಲ್ ಇದೆ. ಬೇಕು ಅನ್ನೋರು ಆದಷ್ಟು ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕ್ವಾಲಿಟಿ ಅಂತ ನೀವು ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿ ಕ್ವಾಲಿಟಿ ಕೊಡ್ತೀವಿ ಅಂತ ನಾವು ಗ್ಯಾರಂಟಿ ಕೊಡ್ತೀವಿ. ಹಾಗೆ ನೀವು ಯಾವುದೇ ಒಂದು ಪ್ಲೇಸಲ್ಲಿದ್ದರೂ ಕೂಡ ಕೊರಿಯರ್ ಮಾಡ್ಕೊಡೋ ಜವಾಬ್ದಾರಿ ನಮ್ಮದು. ಆನ್ಲೈನ್ ಪೇಮೆಂಟ್ ಇರುತ್ತೆ. ನಮ್ಮ ಮೇಲೆ ನಂಬಿಕೆ ಇದೆ ಅನ್ನೋರು ಬುಕ್ ಮಾಡ್ಕೊಳ್ಳಿ, ಬುಕ್ ಮಾಡ್ಕೋಬೋದು. ಯಾವುದೇ ರೀತಿಯಾದ ನಿಮಗೆ ಪ್ರಾಬ್ಲಮ್ ಅಂತ ಆಗೋದಿಲ್ಲ ಅಂತೇಳಿ ಈ ಒಂದು ಲಾಗಲ್ಲಿ ಹೇಳ್ತಾ ಈ ಒಂದು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಆದಷ್ಟು ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.